ಮಂದನಗಿರಿಯಾಗ ನಾ ಬ್ಯಾಳ ಧೀನಿ. ಹೋಗೋನು ನಾಡಿ ಆಗಿರಾಡಿ ನನ್ನ ಮೋತಿ ನಾರಾಯಣಿ ಬ್ಯಾಳಿ ಗುಂತಿ ದಿಂದ ಬಂದೇನೆ. ನಾರಾಗಿ ಮಂದನಗಿರಿಯ ದಿಂದ ಬಂದೀನಿ.
ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳದೆ. ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳದೇನೆ. ಹೋಗೋನು ನಾಡಿ ಆಗಿರಾಡೆ ನನ್ನ ಮೋದೆ ನಾರಾಯಣೆ ಬೆಳ್ಳಿಯ ಗಿರಿಯ ದಿಂದ ಬಂದೇನೆ. ಹೋಗೋನು ನಾಡೆ ಆಗಿರಾಡೆ ನನ್ನ ಮೋದೆ ನಾರಾಯಣೆ ಮಂದನಗಿರಿಯ ದಿಂದ ಬಂದೇನೆ.
ಚಂದನಗಿರಿಯಾಗ ನಾ ಹುಟ್ಟೀನಿ, ಮಂದನಗಿರಿಯಾಗ ನಾ ಬೆಳದೀನಿ. ಹೋಗುನು ನಾಡಿ ಆಗಿರಾಡಿ ನನ್ನ ಮುತ್ತಿ ನಾರಾಗಿಣಿ ಮಂದನಗಿರಿಯ ದಿಂದ ಬಂದೀನಿ. ನಾರಾಗಿ ಚಂದನಗಿರಿಯ ದಿಂದ ಬಂದೀನಿ.
ಮಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳದೇನೆ. ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳದೇನೆ. ಹೋಗೋನು ನಾಡೆ ಹಾಗೆ ರಾಡೆ ನನ್ನ ಮುದ್ದೆ ನಾರಾಗೇನೆ, ಬೆಳ್ಳಿಗೆರೆಯದಿಂದ ಬಂದೇನೆ. ಹೋಗೋನು ನಾಡೆ ಹಾಗೆ ರಾಡೆ ನನ್ನ ಮುದ್ದೆ ನಾರಾಗೇನೆ, ಮಲ್ಲನಗಿರಿಯದಿಂದ ಬಂದೇನೆ.
ಬಳಿ ಚೀಲ ಬಗಲಿಗೆ ಹಾಕಿ ಮೇಲು ಮಾಡಿ ಏರುವಾಗ ಕಾಮರತಿ ನೋಡುತ್ತಾಳ ಹಾಕಿ ಹಾಣಿಕೆ. ಕಾಮರತಿ ನೋಡುತ್ತಾಳ ಹಾಕಿ ಹಾಣಿಕೆ. ನೆಟ್ಟನ ಮೂಗ ಬಟ್ಟಲಗಣ್ಣ ಹ್ಯಾಂಗ ಬಿಡಲ್ಯೋ ಎಂತ ಹೆಣ್ಣ.
ನೆಟ್ಟನ ಮೂಗ ಬಟ್ಟಲ ಗಣ್ಣ ಹ್ಯಾಂಗ ಬಿಡಲು ಎಂತ ಹೆಣ್ಣ.
ನೆಟ್ಟನ ಮೂಗ ಬಟ್ಟಲಗಣ್ಣ ಹ್ಯಾಂಗ ಬಿಡಲ್ಯೋ ಎಂತ ಹೆಣ್ಣ.
ನೆಟ್ಟನ ಮೂಗ ಬಟ್ಟಲ ಗಣ್ಣ ಹ್ಯಾಂಗ ಬಿಡಲು ಎಂತ ಹೆಣ್ಣ.
ನೀನೇ ನನ್ನ ಪಟ್ಟದ ರಾಣಿ, ಕಾಮರತಿ ಮಾಮನ ಗುರುತ ಹಿಡದ ಬಂದೀನಿ. ನೀನೇ ನನ್ನ ಪಟ್ಟದ ರಾಣಿ, ಕಾಮರತಿ ಮಾಮನ ಗುರುತ ಹಿಡದ ಬಂದೀನಿ.
ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳದೇನೆ. ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳದೇನೆ. ಹೋಗೋನು ನಾಡಿಯಾಗಿ ರಾಡೆ ನನ್ನ ಮುದ್ದೆ ನಾರಾಗೇನೆ, ಬೆಳ್ಳಿಯ ಗಿರಿಯಾದಿಂದ ಬಂದೇನೆ. ಹೋಗೋನು ನಾಡಿಯಾಗಿ ರಾಡೆ ನನ್ನ ಮುದ್ದೆ ನಾರಾಗೇನೆ, ಮಂದನಗಿರಿಯಾದಿಂದ ಬಂದೇನೆ.
ನಿಮ್ಮಪ್ಪ ನಾರಾಯಣಗೌಡ ಹರ್ಯಾಣದಾಗ ಒಯ್ದು ಬೆಟ್ಟ. ಮಾಡಿದ ಮೋಸ ಕಾಮರತಿ ಹ್ಯಾಂಗ ಮರಿಯಾಲೆ, ಮಾಡಿದ ಮೋಸ ಕಾಮರ ಹ್ಯಾಂಗ ಮರಿಯಾಲೆ.
ಕಾಮರತಿ
ಸುತ್ತನಾಡ ಶೋಧ ಮಾಡಿ ಬಂದಿನಿ ನಿನಗ ಹುಡುಕ್ಯಾಡಿ.
ಸೋದ ಮಾಡಿ ಸುತ್ತನಾಡ ಸೋದ ಮಾಡಿ ಬಂದಿನಿ ನಿನಗ ಓಡಕ್ಯಾಡಿ.
ಸುತ್ತನಾಡ ಶೋಧ ಮಾಡಿ ಬಂದಿನಿ ನಿನಗ ಹುಡುಕ್ಯಾಡಿ.
ಸುತ್ತನಾಡ ಸೋದ ಮಾಡಿ ಬಂದಿನಿ ನಿನಗ ಓಡಕ್ಯಾಡಿ.
ಏ ಬಂಗಾರ ಬಳಿ ಉಂಗರ್ ತಂದಿನಿ ಕಾಮರತಿ ತಾಡ ಯಾಕ
ಹತ್ತ ತೇಜೇನಿ
ಬಂಗಾರ ಬಳಿ ಉಂಗರ
ಉಂಗರ ತಂದೇನಿ.
ಮಾಮನ ಮಗಳ ತಾಡ ಯಾಕ ಹತ್ತ ತೇಜಿನಿ.
ಚಂದನ ಗೆರೆಯಾಗ ನಾ ಹುಟ್ಟೇನೆ, ಮಂದನ ಗೆರೆಯಾಗ ನಾ ಬೆಳೆದೇನೆ. ಚಂದನ ಗೆರೆಯಾಗ ನಾ ಹುಟ್ಟೇನೆ, ಮಂದನ ಗೆರೆಯಾಗ ನಾ ಬೆಳೆದೇನೆ. ಹೋಗೋಣ ನಾಡಿ ಹಾಗೆ ರಾಡಿ ನನ್ನ ಮುದ್ದೆ ನಾರಗೇನೆ, ಬೆಳ್ಳಿಗೆರೆಯಾದಿಂದ ಬಂದೇನೆ. ಹೋಗೋಣ ನಾಡಿ ಹಾಗೆ ರಾಡಿ ನನ್ನ ಮುದ್ದೆ ನಾರಾಗೆ, ಮಂದನ ಗೆರೆಯಾದಿಂದ ಬಂದೇನೆ.
ನಿಮ್ಮಪ್ಪ ನಾರಾಯಣಗೌಡ ಆರ್ಯಣದಾಗ ಒಯ್ದು ಬೆಟ್ಟ. ಮಾಡಿದ ಮೋಸ ಕಾಮರತಿ ಹ್ಯಾಂಗ ಮರಿಯಾಲೆ, ಮಾಡಿದ ಮೋಸ ಕಾಮ ಹ್ಯಾಂಗ ಮರಿಯಾಲೆ.
ಯಾಂಗ ಮರಿಯಲಿ ಕಾಮರಾತಿ
ಸುತ್ತನಾಡ ಶೋಧ ಮಾಡಿ ಬಂದಿನಿ ನಿನಗ ಹುಡುಕ್ಯಾಡಿ.
ಸೋದ ಮಾಡಿ ಸುತ್ತನಾಡ ಸೋದ ಮಾಡಿ ಬಂದೇನಿ ನಿನಗ ಓಡಕ್ಯಾಡಿ.
ಸುತ್ತನಾಡ ಶೋಧ ಮಾಡಿ ಬಂದಿನಿ ನಿನಗ ಹುಡುಕ್ಯಾಡಿ.
ಸೋದ ಮಾಡಿ ಬಂದೇನಿ ನಿನಗ ಓಡಕ್ಯಾಡಿ. ಸುತ್ತನಾಡ ಸೋದ ಮಾಡಿ ಬಂದೇನಿ ನಿನಗ ಓಡಕ್ಯಾಡಿ.
ಬಂಗಾರ ಬಾಳಿ ಉಂಗರ ತಂದಿನಿ ಕಾಮರತಿ ತಾಡ ಯಾಕ ಹತ್ತ ತೇಜಿನಿ.
ಹತ್ತ ತೇಜಿನಿ
ಬಂಗಾರ ಬಾಳಿ ಉಂಗರ ತಂದಿನಿ ಕಾಮರತಿ ತಾಡ ಹತ್ತ ತೇಜಿನಿ.
ಉಂಗರ ತಂದೇನಿ ತಡಯಕ ಹತ್ತತಿ. ಚಂದನ ಗೆರೆಯಾಗ ನಾ ಹುಟ್ಟೇನೆ, ಮಂದನ ಗೆರೆಯಾಗ ನಾ ಬೆಳೆದೇನೆ. ಚಂದನ ಗೆರೆಯಾಗ ನಾ ಹುಟ್ಟೇನೆ, ಮಂದನ ಗೆರೆಯಾಗ ನಾ ಬೆಳೆದೇನೆ. ಹೋಗೋಣ ನಾಡಿ ಆಗಿ ರಾಡಿ ನನ್ನ ಮುದ್ದಿನ ರಾಗೆ, ಬೆಳ್ಳಿಗೆರೆಯಾದಿಂದ ಬಂದೇನೆ. ಹೋಗೋಣ ನಾಡಿ ಆಗಿ ರಾಡಿ ನನ್ನ ಮುದ್ದಿನ ರಾಗೆ, ಮಂದನ ಗೆರೆಯಾದಿಂದ ಬಂದೇನೆ.
ಕೆಟ್ಟ ಕಾತರ ಕಂಟಿ ಒಳಗ ಒಯ್ದು ಬಿಟ್ಟ ಬಂದರ ನನಗ. 13 ದಿವಸದಾಗ ನಾನು ತಾಯಿನಾಗಲೀನಿ, 13 ದಿವಸದಾಗ ನಾನು ತಾಯಿನಾಗಲೀನಿ. ಅಕ್ಕ ಮಾಯವ ಜ್ವಾಕಿ ಮಾಡಿ ಉಣಸಳ ನನಗ ತೊತ್ತು ನೀಡಿ.
ಅಕ್ಕ ಮಾಯವ ಜ್ವಾಕಿ ಮಾಡಿ ಉಣಿಸ್ಯಾಳ ನನಗ ತೊತ್ತು ನೀಡಿ.
ಅಕ್ಕ ಮಾಯವ ಜ್ವಾಕಿ ಮಾಡಿ ಉಣಸಳ ನನಗ ತೊತ್ತು ನೀಡಿ.
ಅಕ್ಕ ಮಾಯವ ಜ್ವಾಕಿ ಮಾಡಿ ಉಣಿಸ್ಯಾಳ ನನಗ ತೊತ್ತು ಮಾಡಿ.
ಅನ್ನದ
ಆ ಸೊಕ್ಕ ಮುರದ
ವಲ್ಯ ಅಂದರ ಹ್ಯಾಂಗ ಬಿಡ್ತೀನಿ, ಕಾಮರತಿ ಸೊಕ್ಕ ಮುರದ ಹೊತ್ತು ಒಯ್ತೀನಿ. ನಿನಗ ವಲ್ಯ ಅಂದರ ಹ್ಯಾಂಗ ಬಿಡ್ತೀನಿ, ಕಾಮರತಿ ಸೊಕ್ಕ ಮುರಿದ ಹೊತ್ತು ಒಯ್ತೀನಿ.
ಚಂದನಗಿರಿಯಗ ನಾ ಹುಟ್ಟೇನೆ, ಮಂದನಗಿರಿಯಗ ನಾ ಬೆಳೆದೇನೆ. ಚಂದನಗಿರಿಯಗ ನಾ ಹುಟ್ಟೇನೆ, ಮಂದನಗಿರಿಯಗ ನಾ ಬೆಳೆದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಗಿಣಿ, ಬೆಳ್ಳಿಗಿರಿಯದಿಂದ ಬಂದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಗಿಣಿ, ಮಂದನಗಿರಿಯದಿಂದ ಬಂದೇನೆ.
ಕೆಟ್ಟ ಕಾತರ ಕಂಟಿ ಒಳಗ ಒಯ್ದು ಬಿಟ್ಟ ಬಂದರ ನನಗ. 13 ದಿವಸದಾಗ ನಾನು ತಾಯಿನಾಗಲೀನಿ, 13 ದಿವಸದಾಗ ನಾನು ತಾಯಿನಾಗಲೀನಿ. ಅಕ್ಕ ಮಾಯವ ಜ್ವಾಕಿ ಮಾಡಿ ಉಣಸ್ಯಾಳ ನನಗ ತೊತ್ತು ನೀಡಿ.
ಅಕ್ಕ ಮಾಯವ ಜ್ವಾಕಿ ಮಾಡಿ ಉಣಿಸ್ಯಾಳ ನನಗ ತೊತ್ತು ನೀಡಿ.
ಅಕ್ಕ ಮಾಯವ ಜ್ವಾಕಿ ಮಾಡಿ ಉಣಸ್ಯಾಳ ನನಗ ತೊತ್ತು ನೀಡಿ.
ಅಕ್ಕ ಮಾಯವ ಜ್ವಾಕಿ ಮಾಡಿ ಉಣಿಸ್ಯಾಳ ನನಗ ತೊತ್ತು ನೀಡಿ.
ನಿನಗ ಒಲ್ಲೆ ಅಂದರ ಹ್ಯಾಂಗ ಬಿಡ್ತೀನಿ, ಕಾಮರತಿ ಸೊಕ್ಕ ಮುರಿದ ಹೊತ್ತು ಒಯ್ತೀನಿ. ನಿನಗ ಒಲ್ಲೆ ಅಂದರ ಹ್ಯಾಂಗ ಬಿಡ್ತೀನಿ, ಕಾಮರತಿ ಸೊಕ್ಕ ಮುರಿದ ಹೊತ್ತು ಒಯ್ತೀನಿ.
ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಗಿಣಿ, ಮಂದನಗಿರಿಯದಿಂದ ಬಂದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಗಿಣಿ, ಮಂದನಗಿರಿಯದಿಂದ ಬಂದೇನೆ.
ಬೆರಕಿ ಮಾವ ಬೇತ್ ಮಾಡಿ ನಾಯಿ ಹಂಗ ನಾತ ಹೇಳ್ದ. ಸಂಶಯಾಗಿ ಮ್ಯಾಲ ಬಂದರ ಹ್ಯಾಂಗ ಮಾಡೋದ, ಸಂಶಯಾಗಿ ಮ್ಯಾಲ ಬಂದರ ಹ್ಯಾಂಗ ಮಾಡೋದ. ಏ ಹಾಕಿ ನಿತ್ತರ ಬಾಗಲಕೊಂಡಿ ಹೊಡೆದ ನಿತ್ತರ ಮುಂಡಿಗೆ ಮುಂಡಿ.
ಹಾಕಿ ನಿತ್ತಳ ಬಾಗಿಲ ಕೊಂಡಿ ಹೊಡೆದ ನೆತ್ತಳ ಮುಂಡಿಗೆ ಮುಂಡಿ.
ಹಾಕಿ ನಿತ್ತರ ಬಾಗಲಕೊಂಡಿ ಹೊಡೆದ ನಿತ್ತರ ಮುಂಡಿಗೆ ಮುಂಡಿ.
ಹಾಕಿ ನಿತ್ತಳ ಬಾಗಿಲ ಕೊಂಡಿ ಹೊಡೆದ ನೆತ್ತಳ ಮುಂಡಿಗೆ ಮುಂಡಿ.
ಎಷ್ಟು ದಿನ ಎಷ್ಟು ದಿನ ಎಲ್ಲಿ ಇದ್ದೋನಿ, ಬೇರೆ ದೇವ್ರ ನಿನ್ನ ಹಾದಿ ಬಾಳ ಕಾಯ್ದೀನಿ.
ಎಷ್ಟು ದಿನ ಎಲ್ಲಿ ಇದ್ವನಿ ನಿನ್ನ ಹಾದಿ ಬಾಳ ಕೈದೀನಿ.
ನನ್ನ ಮಾವ ನಿನ್ನ
ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಾಗಿ, ಮಂದನಗಿರಿಯಾದಿಂದ ಬಂದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಾಗಿ, ಬೆಳ್ಳಗಿರಿಯಾದಿಂದ ಬಂದೇನೆ.
ಹೋಗಬೇಡ ಹೋಗಬೇಡ ನನ್ನ ಮುದ್ದಿನ ರಗಿಣಿ, ಚಿನ್ನದಂತ ಬಾಳೆ ಕೊಡ್ತೇನೆ, ನನ್ನ ರಗಿಣಿ ಚಿನ್ನದಂತ ಬಾಳೆ ಕೊಡ್ತೇನೆ. ಚರ್ಚ ಸಂತಿ ಚೌಳಿಕಾಯಿ, ಉಡ್ಚ ಸಂತಿ ಉಳ್ಳಾಗಡ್ಡಿ, ಚರ್ಚ ಸಂತಿ ಚೌಳಿಕಾಯಿ, ಉಡ್ಚ ಸಂತಿ ಉಳ್ಳಾಗಡ್ಡಿ, ತಿಂದ ಮ್ಯಾಲ ತಿಂದ ಮ್ಯಾಲ ನನ್ನ ನೋಡನಿ ನನ್ನ ರಗಿಣಿ, ಅಲ್ಲಿ ತಾನ ಸ್ವಲ್ಪ ತಳ್ಕೊನಿ. ತಿಂದ ಮ್ಯಾಲ ನನ್ನ ನೋಡನಿ ನನ್ನ ರಗಿಣಿ, ಅಲ್ಲಿ ತಾನ ಸ್ವಲ್ಪ ತಳ್ಕೊನಿ.
ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಾಗಿಣಿ, ಬೆಳ್ಳಿಗಿರಿಯಾದಿಂದ ಬಂದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಾಗಿಣಿ, ಮಂದನಗಿರಿಯಾದಿಂದ ಬಂದೇನೆ.
ಬೆರಕಿ ಮಾವ ಬೇತ ಮಾಡಿ ನಾಯಿ ಹಂಗ ನಾತ ಹೇಳ್ದ. ಸಂಶಯಾಗಿ ಮ್ಯಾಲ ಬಂದರೆ ಹ್ಯಾಂಗ ಮಾಡೋದ, ಸಂಶಯಾಗಿ ಮ್ಯಾಲ ಬಂದರೆ ಹ್ಯಾಂಗ ಮಾಡೋದ. ಹಾಕಿ ನಿತ್ತರ ಬಾಗಲ ಕೊಂಡಿ, ಹೊಡೆದ ನಿತ್ತರ ಮುಂಡಿಗೆ ಮುಂಡಿ.
ಹಾಕಿ ನಿತ್ತಳ ಬಾಗಿಲು ಕೊಂಡೆ, ಹೊಡೆದ ನೆತ್ತಳ ಮುಂಡೆಗೆ ಮುಂಡೆ.
ಹಾಕಿ ನಿತ್ತರ ಬಾಗಲ ಕೊಂಡಿ, ಹೊಡೆದ ನಿತ್ತರ ಮುಂಡಿಗೆ ಮುಂಡಿ.
ಹಾಕಿ ನಿತ್ತಳ ಬಾಗಿಲು ಕೊಂಡೆ, ಹೊಡೆದ ನೆತ್ತಳ ಮುಂಡೆಗೆ ಮುಂಡೆ.
ಎಷ್ಟು ದಿನ ಎಷ್ಟು ದಿನ ಹೆಂಗ ಇದ್ದು ನೀ ಬೀರ ದೇವ್ರ ನಿನ್ನ ಹಾದಿ ಬಾಳ ಕೈದೀನಿ. ಎಷ್ಟು ದಿನ ಹೆಂಗ ಇದ್ದು ನೀ ಬೀರ ದೇವ್ರ ಬಾಳ ಕೈದೀನಿ.
ಹಾದಿ
ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಾಗಿಣಿ, ಮಳ್ಳಗಿರಿಯಾದಿಂದ ಬಂದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಾಗಿಣಿ, ಮಳ್ಳಗಿರಿಯಾದಿಂದ ಬಂದೇನೆ.
ಸಿಂದಗಿ ತಾಲೂಕ ಬೂದೇಳೂರ ಸೊತ್ತಿನ ಅಡಿಗೆ ಆಗ್ಯದ ಹೆಸರ. ನೀಲಗಂಗನ ಪಾದಕ ಬಿದ್ದು ಮಣಿ ಹೋಗೋ ಹಾಣಿ, ನೀಲಗಂಗನ ಪಾದಕ ಬಿದ್ದು ಮಣಿ ಹೋಗೋ ಹಾಣಿ. ಸಿಂದಿಗಿ ಬೂತಳಿ ಬರದ ಹಾಡ, ಸಿಂದಿಗಿ ಬೂತಳಿ ಬರದ ಹಾಡ, ಮಾರುತಿಕಾರ ಹಿಡದಂಗ ರೋಡ.
ಸಿಂದಗಿ ಬೋತಾಳೆ ಬರದ ಹಾಡ, ಮಾರುತಿಕಾರ ಹಿಡ್ದಂಗ ರೋಡ.
ಸಿಂದಿಗಿ ಬೂತಳಿ ಬರದ ಹಾಡ, ಮಾರುತಿಕಾರ ಹಿಡದಂಗ ರೋಡ.
ಸಿಂದಗಿ ಬೋತಾಳೆ ಬರದ ಹಾಡ, ಮಾರುತಿಕಾರ ಹಿಡ್ದಂಗ ರೋಡ.
ಸಿದ್ದನ ಮ್ಯಾಳ ಸಿದ್ದನ ಮ್ಯಾಳ ಇದ್ದಂಗ ಶಗುನಿ, ನೋಡತಮ್ಮ ಸ್ವಾತಿ ಮುತ್ತ ಸುರದಂಗ ಹಾನಿ. ಸಿದ್ದನ ಮ್ಯಾಳ ಇದ್ದಂಗ ಶಗುನಿ, ಕೇಳತಮ್ಮ ಸ್ವಾತಿ ಮುತ್ತ ಸುರದಂಗ ಹಾನಿ.
ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಚಂದನಗಿರಿಯಾಗ ನಾ ಹುಟ್ಟೇನೆ, ಮಂದನಗಿರಿಯಾಗ ನಾ ಬೆಳೆದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಾಗಿಣಿ, ಮಳ್ಳಿಗಿರಿಯಾದಿಂದ ಬಂದೇನೆ. ಹೋಗು ನಡಿಯಾಗಿ ರಾಡಿ ನನ್ನ ಮುದ್ದಿನ ರಾಗಿಣಿ, ಬೆಳ್ಳಿಗಿರಿಯಾದಿಂದ ಬಂದೇನೆ.
ಸಿಂದಗಿ ತಾಲೂಕ ಬೂದ್ಯಾಳೂರ ಸೊತ್ತಿನ ಅಡಿಗೆ ಆಗ್ಯದ ಹೆಸರು.
ನೀಲಗಂಗನ ಪಾದಕ ಹಚ್ಚಿ ಮಣಿ ಹೋಗೋ ಹಣಿ, ನೀಲಗಂಗನ ಪಾದಕ ಹಚ್ಚಿ ಮಣಿ ಹೋಗೋ ಹಣಿ. ಸಿಂದಿಗೆ ಭೂತ ಬರದ ಹಾಡ ಮಾರುತಿಕಾರ ಹಿಡ್ದಂಗ ರೋಡ.
ಹಿಂದಿಗೆ ಬೋತಳೆ ಬರದ ಹಾಡ ಮಾರುತಿಕಾರ ಹಿಡ್ದಂಗ ರೋಡ.
ಸಿಂದಿಗೆ ಭೂತಳೆ ಬರದ ಹಾಡ ಮಾರುತಿಕಾರ ಹಿಡ್ದಂಗ ರೋಡ.
ಹಿಂದಿಗೆ ಊತಳಿ ಬರೋದು ಹಾಡ
ಮಾರುತಿಕಾರ ಹಿಡ್ದಂಗ ರೋಡ.
ಏ ಸಿದ್ದುನ ಮ್ಯಾಳ, ಏ ಸಿದ್ದುನ ಮ್ಯಾಳ ಇತ್ತಂಗೋ ಶಕುನಿ ಕೇಳತಮ್ಮ ಸ್ವಾತಿ ಮುತ್ತ ಸುರದಂಗ ಹಾನಿ. ಸಿದ್ದುನ ಮ್ಯಾಳ ಇತ್ತಂಗೋ ಶಕುನಿ ಕೇಳತಮ್ಮ ಸ್ವಾತಿ ಮುತ್ತ ಸುರದಂಗ ಹಾನಿ.
ಚಂದನಗಿರಿನ ಹುಟ್ಟೇನೆ, ಮಂದನಗಿರಿನ ಬೆಳೆದೇನೆ, ಚಂದನಗಿರಿನ ಹುಟ್ಟೇನೆ, ಮಂದನಗಿರಿನ ಬೆಳೆದೇನೆ. ಹೋಗು ನಡಿಯಾಗಿ ರಡಿ ನನ್ನ ಮುದ್ದಿನ ರಗಿಣಿ, ಮಳ್ಳಿಗಿರಿಯದಿಂದ ಬಂದೇನೆ. ಹೋಗು ನಡಿಯಾಗಿ ರಡಿ ನನ್ನ ಮುದ್ದಿನ ರಗಿಣಿ, ಮಳ್ಳಿಗಿರಿಯದಿಂದ ಬಂದೇನೆ.
ಹೋಗೋನು ನಾಡಿ ಆಗಿರಾಡಿ ನನ್ನ ಮುದ್ದೆ ನಾರಾಗೇಣೆ, ಬೆಳ್ಳಿಗಿರಿಯದಿಂದ ಬಂದೇನೆ. ನನ್ನ ರಾಗಿಣಿ ಮಂದನಗಿರಿಯ
ದಿಂದ ಬಂದೇನೆ.
ಆ.